ಎಲ್ರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ನಾನು ಏನು ಮಾಡ್ತಾ ಇದ್ದೇನೆ ಗೊತ್ತಾ? ಪಾಡ್ಯದ ಹಬ್ಬಕ್ಕೆ ನಾವು ಸಿಹಿ ತಿಂಡಿಯನ್ನು ಮಾಡ್ತಾ ಇದ್ದೇವೆ. ಏನದು ಅಂತ ಕೊನೆ ತನಕ ನೀವು ವಿಡಿಯೋ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಇದು ದೀಪಾವಳಿಯಲ್ಲಿ ಮಾಡುವಂತಹ ಸ್ಪೆಷಲ್ ಸಿಹಿ ತಿಂಡಿ ಅಥವಾ ಸಿಹಿ ಪದಾರ್ಥ ಅಂತ ಹೇಳ್ಬೋದು. ನಾನು ಒಂದು ಕಪ್ ಅಕ್ಕಿಯನ್ನು ತಗೊಂಡು ಅದನ್ನು ನೆನೆಸಿಟ್ಕೊಂಡು ಒಂದು ಎರಡರಿಂದ ಮೂರು ಗಂಟೆ ನಂತರ ಅದನ್ನು ಇಷ್ಟು ಹದವಾಗಿ ಅದನ್ನು ರುಬ್ಬಿಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ, ಇಷ್ಟು ಕಲರ್ ಬರೋ ಥರ ಬೆಲ್ಲ, ಸಿಹಿ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲ, ಹಾಗೆ ಉಪ್ಪನ್ನು ಹಾಕಿ ಇಲ್ಲಿ ಕಾಸ್ಕೊಳ್ತಾ ಇದ್ದೇನೆ. ಒಲೆಯಲ್ಲಿ ಬೆಂಕಿಯನ್ನು ಹಚ್ಚಿ ಅದರ ಮೇಲೆ ಇಟ್ಕೊಂಡು ಕಾಸ್ಕೊಳ್ತಾ ಇದ್ದೇನೆ. ಇನ್ನೂ ಕಾಸಬೇಕು ಇದನ್ನು. ಈ ಹದಕ್ಕೆ ಕಾಸ್ಕೊಂಡ್ಮೇಲೆ ಅದನ್ನು ಹಾಗೆ ಸ್ವಲ್ಪ ತಣಿಯೋಕ್ಕೆ ಬಿಡ್ತಾ ಇದ್ದೇನೆ. ಒಂದು ಅರ್ಧ ಗಂಟೆ ಆದರೂ ತಣಿಯೋಕ್ಕೆ ಬಿಡ್ಬಿ ಬಿಟ್ಬಿಡಬೇಕು. ಹಾಗೆ ಆ ಟೈಮಲ್ಲಿ ಕಾಯಿ ತುರಿಯನ್ನು ಹೆರ್ಸ್ಕೊಂಡು ಅದನ್ನು ಇದಕ್ಕೆ ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ಬೇಕು ಬಿಸಿತಣದ ಮೇಲೆ. ನಂತರ ನಿಮ್ಮ ಮನೆಯಲ್ಲಿ ಅರಿಶಿನ ಕಿ ಎಲೆ ಇದ್ದರೆ ಅದು, ಇಲ್ಲ ಅಂದರೆ ಬಾಳೆ ಎಲೆ, ಈ ಬಾಳೆ ಎಲೆಯನ್ನು ಬಾಡಿಸ್ಕೊಂಡ್ರೆ ಅದು ಹರಿಯಲ್ಲ. ಅರಿಶಿನ ಎಲೆ ಆದರೆ ಬಾಡಿಸ್ಕೊಳ್ಬೇಕು ಅಂತ ಇಲ್ಲ. ಬಾಳೆ ಎಲೆ ಆದರೆ ಒಂದು ಎಷ್ಟು ಬೇಕು ನಿಮಗೆ, ಒಂದು ಹದಿನೈದರಿಂದ ಹದಿನಾರು ಬಾಳೆ ಎಲೆ ಬೇಕಾಗತ್ತೆ ಒಂದೂವರೆ ಕಪ್ ಅಕ್ಕಿ ಇದಕ್ಕೆ. ಅಷ್ಟು ಬಾಳೆಯನ್ನು ಬಾಡಿಸ್ಕೊಂಡು, ಅಂದರೆ ಬೆಂಕಿಗೆ ಹಿಡಿದು ಸ್ವಲ್ಪ ಅದನ್ನು ಬಾಡಿಸ್ಕೊಂಡು ಅದನ್ನು ತೊಳ್ಕೊಂಡು ಇಟ್ಕೊಂಡಿರಬೇಕು. ಹೀಗೆ ಇದನ್ನು ಫುಲ್ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಕಾಯಿ ತುರಿಯನ್ನು ಆ ಕಾಸದಂತಹ ಹೂರಣಕ್ಕೆ ನೀವು ಕಲಿಸ್ಕೊಂಡ್ಮೇಲೆ ಅದನ್ನು ನೀವು ಬಾಡಿಸಿಟ್ಕೊಂಡಂತಹ ಬಾಳೆ ಎಲೆ ಮೇಲೆ ಅದನ್ನು ಹಚ್ಚಬೇಕು. ಹೇಗೆ ಹಚ್ಚೋದಂತ ತೋರಿಸ್ಕೊಡ್ತೇನೆ. ಸ್ವಲ್ಪ ತೆಳುವಾಗಿ ಹಚ್ಕೊಂಡ್ರೆ ಅದು ಬೆಂದಾವಾಗ ಸ್ವಲ್ಪ ದಪ್ಪ ಆಗ್ತದೆ. ಹಾಗಾಗಿ ಸ್ವಲ್ಪ ತೆಳುವಾಗಿ ಹಚ್ಕೊಂಡ್ರೆ ಅದು ಸ್ವಲ್ಪ ಚೆನ್ನಾಗಿ ಬರ್ತದೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ತಿನ್ನೋಕೆ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಈ ಥರ ತುಂಬ ತೆಳುವಾಗಿ ಹಚ್ಕೊ ನಂತರ ಹೀಗೆ ಮಡಚಬೇಕು, ಆಚೆಯಿಂದ ಕೂಡ ಹಾಗೆ ಈಚೆಯಿಂದ ಕೂಡ ಮಡಚ್ಕೊಂಡು
ಹಚ್ಕೊಳ್ತಾ ಇದ್ದೇನೆ.
ಈ ಥರ ಮೇಲ್ಗಡೆಯಿಂದ ಮತ್ತು ಈಚೆ ಕೆಳಗಡೆ ಸೈಡಿಂದ ಕೂಡ ಈ ಥರ ಮಡಚಿ ಹೀಗೆ ಮಾಡಿ ಇಟ್ಕೊಳ್ಬೇಕು. ನಾನು ನೋಡಿ ಇಲ್ಲಿ ಸುಮಾರು ಮಾಡಿಟ್ಕೊಂಡಿದ್ದೇನೆ. ಹೀಗೆ ಒಂದು ಹದಿನೈದು ಕಡುಬು ಆದಮೇಲೆ, ನಾವು ಸ್ವಲ್ಪ ಕಡಿಮೆ ಜನ ಇದ್ದದ್ರಿಂದ ನಮಗೆ ಹದಿನೈದು ಸಾಕು. ಸೊ ಅಷ್ಟು ಕಡುಬನ್ನು ನಾನಿಲ್ಲಿ ಕುಕ್ಕರಲ್ಲಿಟ್ಟು ಬೇಯಿಸ್ತಾ ಇದ್ದೇನೆ. ಸುಮಾರು ಒಂದು ಗಂಟೆ ಬೇಕು ಕುಕ್ಕರಲ್ಲಿ, ಸಣ್ಣ ಉರಿಯಲ್ಲಿ ಇಟ್ಟರೆ ಒಂದು ಗಂಟೆ ಬೇಕು. ಹೇಗಾಗಿದೆ ಅಂತ ನೋಡುವ ಬನ್ನಿ. ಆ ಕಲರ್ ನೋಡಿ, ಹಾಂ ಎಷ್ಟು ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ಕೂಡ.
ನೀವು ಈ ಸಿಹಿ ತಿಂಡಿಗೆ ಏನಂತ ಹೇಳ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ.
ನಿಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬಕ್ಕೆ ಏನು ಸಿಹಿ ತಿಂಡಿಯನ್ನು ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್.